ಮಾದೇವ, ನಾನರಿಯೋ ನಿನ್ನ ಮಾಯವ. ವಿದ್ಯೆ ಗುರುವಿಗೆ ಶರಣು, ಬುದ್ಧಿ ಗುರುವಿಗೆ ಶರಣು, ವಿದ್ಯೆ ಕಲಿಸಿರುವ ಗುರುದೇವ.
ಏನಂದರೆ ನನಗೆ ಅವರ ಅಳಿಯನಾಗ್ತಕ್ಕಂಥ ಭಾಗ್ಯ ಬಂತು. ಮತ್ತು ವಿಶೇಷ ಏನಂತ ಹೇಳಿದರೆ, ನಾನು ಮಾಜಿ ಮಂತ್ರಿಯಾಗಿದ್ದೆ ಮದುವೆ ಆಗುವಾಗ. ಅವರು ರಾಜ್ಯಪಾಲರಿದ್ದರು. ಅವರ ಔದಾರ್ಯ ಎಷ್ಟು ದೊಡ್ಡದು ಅಂದರೆ, ನನ್ನಲ್ಲಿ ಏನನ್ನೋ ಗುರುತಿಸಿ ಆ ಹುಡುಗನಿಗೆ ಹೆಣ್ಣು ಕೊಡೋಣ ಅಂತ ತೀರ್ಮಾನ ಮಾಡಿದರು. ಅದು ನನ್ನ ವೈಯಕ್ತಿಕ ಫ್ಯಾಮಿಲಿ ವಿಚಾರ. ಅದಕ್ಕೆ ಮೀರಿ ಅವರ ರಾಜಕಾರಣಿಯಾಗಿ ಹೇಳೋದಾದರೆ, ಪ್ರಾಮಾಣಿಕತೆಗೆ ಮತ್ತೊಂದು ಹೆಸರೇ ರಾಚಯ್ಯನವರು. ದಕ್ಷ ಆಡಳಿತಗಾರ. ಮತ್ತು ಎಲ್ಲಿ ಕೂಡ ತಪ್ಪು ಕಂಡ್ರೆ ಅಲ್ಲಿ ಕರೆದು ಅವರಿಗೆ ವಾರ್ನ್ ಮಾಡೋರು.
ಸಾಮಾನ್ಯವಾಗಿ ಒಂದೇ ಇದಕ್ಕೆ ಅವರು ಪನಿಷ್ ಮಾಡ್ತಾ ಇರಲಿಲ್ಲ, ತಿಳುವಳಿಕೆ ಕೊಟ್ಟು ತಿದ್ದುವಂಥ ಕೆಲಸ ಮಾಡ್ತಿದ್ದರು. ಆ ಇಲಾಖೆ ಯಾವುದೇ ತಗೊಳ್ಳಿ, ಇಲಾಖೆ ಮಲಗಿದ್ದು ಎದ್ದು ಬಿಡೋದು, ಆ ಇಲಾಖೆಗೆ ಅಂತ ಚಾಲನೆ ಸಿಗೋದು ಅಂತ ಒಬ್ಬ ಅಪರೂಪದ ರಾಜಕಾರಣಿಯ ದರ್ಶನ ನಮಗೆಲ್ಲ ಆಗಿತ್ತು. ನಾವು ಅವರಿಂದ ಕಲ್ತದ್ದು ಬಹಳ ಇದೆ. ಹಾಗಾಗಿ ಇವತ್ತಿನ ಕಾಲಕ್ಕೆ ಅವರನ್ನು ನೆನೆಸ್ಕೊಳ್ತಕ್ಕಂಥ ತುರ್ತು ಅಗತ್ಯ ರಾಜಕಾರಣದಲ್ಲಿ ಇದೆ. ಅದನ್ನು ಮೇಧಾವಿಗಳು, ವಿಚಾರವಂತರು, ಪತ್ರಕರ್ತರು ಎಲ್ಲರೂ ಒಪ್ತಾರೆ. ಅವ್ರ ಬಗ್ಗೆ ಸಾಕಷ್ಟು ಇವತ್ತು ಚರ್ಚೆ ಆಗ್ತದೆ. ಅವ್ರ ಮೇಲೆ ಲೇಖನಗಳು ಬಂದಿದ್ದಾವೆ, ಅವ್ರ ಮೇಲೆ ಇದು ಡಾಕ್ಯುಮೆಂಟ್ರಿ ಫಿಲ್ಮ್ಸ್ ಕೂಡ ಬಂದಿದ್ದಾವೆ. ಹಾಗೆ ಅಂಥ ದೊಡ್ಡ ವ್ಯಕ್ತಿಯಾಗಿ ರೂಪುಗೊಳ್ತಕ್ಕಂಥದ್ದು ಸುಲಭದ ವಿಚಾರ ಅಲ್ಲ. ನಾಲ್ಕಾರು ಮುಖ್ಯಮಂತ್ರಿಗಳ ಜೊತೆ ಕೆಲಸ ಮಾಡಿದ್ದಾರೆ. ಆ ಮುಖ್ಯಮಂತ್ರಿಗಳಿಗೆ ಗೌರವ ತರ್ತಕ್ಕಂಥ ಕೆಲಸ ಮಾಡಿದ್ದಾರೆ ಹೊರತು ರಾಚಯ್ಯನವರು ನಿಭಾಯಿಸಿದ ಇಲಾಖೆಗಳಲ್ಲಿ ಎಲ್ಲೂ ಕೂಡ ಒಂದು ಕಪ್ಪು ಚುಕ್ಕೆ ಇಲ್ಲದ ಹಾಗೆ ಮಾಡಿದ್ದಾರೆ. ಪೊಲೀಸ್ ಇಲಾಖೆ ಎದ್ದು ನಿಲ್ತಕ್ಕಂಥ ರೀತಿಯಲ್ಲಿ ಅವ್ರು ನಡ್ಕೊಂಡಿದ್ದರು. ಅವತ್ತು ಬೆಂಗಳೂರಿನ ಏನು ಅಂಡರ್ ವರ್ಲ್ಡ್ ಅಂತ ಹೇಳ್ತೀರಿ, ಸಂಪೂರ್ಣ ನಾಶ ಮಾಡ್ತಕ್ಕಂಥ ಒಳ್ಳೆ ತೀರ್ಮಾನ ಮಾಡಿ ಪೊಲೀಸ್ ಇಲಾಖೆಗೆ ಒಂದು ಹೆಗ್ಗಳಿಕೆ, ಹೆಮ್ಮೆ ತರ್ತಕ್ಕಂಥ ಕೆಲಸವನ್ನು ಮಾಡಿದರು. ಮತ್ತು ಹಾಗೆ ಆರೋಗ್ಯ ಇಲಾಖೆಯಲ್ಲಿ, ತೋಟಗಾರಿಕೆ ಇಲಾಖೆಯಲ್ಲಿ, ಕೃಷಿ ಇಲಾಖೆಯಲ್ಲಿ, ಅರಣ್ಯ ಇಲಾಖೆಯಲ್ಲಿ, ರೇಷ್ಮೆ ಇಲಾಖೆಯಲ್ಲಿ, ಮೈನ್ಸ್ ಆ್ಯಂಡ್ ಜಿಯಾಲಜಿ ಡಿಪಾರ್ಟ್ಮೆಂಟಲ್ಲಿ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದ್ರು. ಅವರಿಗೆ ಎಲ್ಲ ಅರ್ಹತೆ ಇತ್ತು ಮುಖ್ಯಮಂತ್ರಿ ಆಗುವಂಥದ್ದು. ಬಂದಾಗ ನಮ್ಮವರೇ ಅದನ್ನು ತಪ್ಪಿಸಿದರು. ಅದು ಭಾಳ ವಿಷಾದದ ಮತ್ತು ದುಃಖದ ಸಂಗತಿ. ಅವರಿಗಿಂತ ಉತ್ತಮವಾದ ರಾಜಕಾರಣಿಯನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅದು ತಪ್ಪಿ ಹೋದದ್ದು ಅವರ ಕುಟುಂಬದ ಸದಸ್ಯರಾಗಿ ನಮ್ಮೆಲ್ಲರಿಗೂ ಒಂದು ನೋವಿನ ಸಂಗತಿ. ಅವತ್ತು ಅದನ್ನು ಮ್ಯಾನೇಜ್ ಮಾಡಿದರೆ ಜನತಾದಳ ಈ ಥರ ಆಗ ಪರಿಸ್ಥಿತಿ ಬರ್ತಾನೇ ಇರಲಿಲ್ಲ. ಅವ್ರು ಕೈ ಕೊಟ್ಟಿದ್ದಿದ್ರು, ಹೇಳಿದರು ಅವರು. ಅವತ್ತು ದೇವೇಗೌಡರಿಗೆ ಅವ್ರ ಮನೆಗೆ ಬಂದಿದ್ರು ಬೆಳಗ್ಗೆ 8 ಗಂಟೆಗೆ, ನನಗೆ ಮುಖ್ಯಮಂತ್ರಿಗೆ ಅವಕಾಶ ಮಾಡಿ ನೀವು ಉಪಮುಖ್ಯಮಂತ್ರಿ ಆಗಿ ಅಂಥೇಳಿ. ಆವಾಗ ಅಲ್ಲಿದ್ದ ಶಾಸಕರಿಗೆಲ್ಲ ಕೇಳಿದರು, ನಾನು ಹಿರಿಯನ ನೀವು ಹಿರಿಯರ ಅಂಥೇಳಿ. ಇಲ್ಲ ನೀವೇ ಸರ್, ಹಾಗಿದ್ರೆ ದೇವೇಗೌಡರು ಈ ಸರಿ ನನಗೆ ಬಿಟ್ಕೊಡಿ, ಮುಂದೆ ಸರ್ಕಾರವನ್ನು ತಂದು ನಿಮ್ಮನ್ನು ಬೊಮ್ಮಾಯಿನೆಲ್ಲ ನಾನು ಕೂರಿಸಿ ಹೋಗ್ತೀನಿ ಅಂತಕ್ಕಂಥ ಮಾತನ್ನು ನನ್ನ ಎದುರಿಗೆ ಹೇಳಿದರು. ನಾನು ಶಾಸಕನಾಗಿ ಅತ್ಯಂತ ಕಿರಿಯ, 85ನೇ ಇಸ್ವಿನಲ್ಲಿ 25 ವರ್ಷಕ್ಕೆ ಶಾಸಕನಾಗಿ ಒಂದು ದಾಖಲೆ ಅದು. ಹಾಗಾಗಿ ಮತ್ತೆ ಮಂತ್ರಿ ಇವರೇ ಮಾಡಿದ್ದು ನನಗೆ, ಬೊಮ್ಮಾಯಿಯವರ ಸರ್ಕಾರದಲ್ಲಿ ತೋಟಗಾರಿಕಾ ಮಂತ್ರಿಯಾಗಿ ಮಾಡಿದರು. ಆಗಲೂ ಕೂಡ ಬರೆದಿದ್ದರು ಎಲ್ಲ ಪತ್ರಿಕೆಗಳ ಮುಖಪುಟದಲ್ಲಿ ಕ್ಯಾಪ್ಷನ್ ಹಾಕಿ, ಅತ್ಯಂತ ಕಿರಿಯ ಮಂತ್ರಿ ರಾಚಯ್ಯನವರು ಅತ್ಯಂತ ಹಿರಿಯ ಮಂತ್ರಿ ಅಂಥೇಳಿ. ಹಾಗಾಗಿ ಹಿಂದೂ ಪತ್ರಿಕೆಯಲ್ಲಿ ಪ್ರತಿಯೊಂದು ಪತ್ರಿಕೆಯಲ್ಲೂ ಮುಖಪುಟದಲ್ಲಿ ಬಂದಿತ್ತು. ಹಾಗಾಗಿ ನಮ್ಮನ್ನು ಗುರುತಿಸಿ ಗೌರವಿಸಿ ಪ್ರೀತಿಯಿಂದ ಕಂಡು ಮಕ್ಕಳಂತೆ ನೋಡಿ ನಮ್ಮನ್ನೆಲ್ಲ ಬೆಳೆಸಿದಂಥವರು. ಹಾಗಾಗಿ ಇವತ್ತು ಕೃಷ್ಣಮೂರ್ತಿ ಅವರ ಮಗನಾಗಿ ಅದೇ ಹಾದಿಯಲ್ಲಿ ಸಾಗಿದ್ದಾರೆ. ಭಾಳ ದುಸ್ತರವಾದ ಈ ಕಾಲದಲ್ಲಿ ರಾಜಕಾರಣವನ್ನು ಮಾಡ್ತಕ್ಕಂಥದ್ದು ಇವ್ರನ್ನ ನೆನೆಸ್ಕೊಳ್ಬೇಕಂತ ಮತ್ತೆ ಮತ್ತೆ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಸರಿ ಮಾಡಬೇಕಾದ ಅವಶ್ಯಕತೆ ಇದೆ. ನಾವೆಲ್ಲರೂ ಇವತ್ತು ಸ್ವಲ್ಪ ತುಸು ನಿಮಗೆ ಹಿರಿಯರು, ನೀವು ಮಧ್ಯಮ ವಯಸ್ಸಿನವರಾಗಿ ಈ ರಾಜಕಾರಣಿಗಳಿಗೆ ಮತ್ತು ಎಲ್ಲ ಒಟ್ಟಾರೆ ಈಗ ಒಂದು ಪ್ರಶ್ನೆ ವಿಧಾನಸಭೆಯಲ್ಲಿ ಪ್ರಶ್ನೆ ಆಗಿತ್ತು, ಗಾಳಿ ಎಲ್ಲಿಲ್ಲ ಅಂತ, ಎಲ್ಲ ಕಡೆಗಿದೆ. ಭ್ರಷ್ಟಾಚಾರ ಎಲ್ಲಿಲ್ಲ ಅಂತ, ಭ್ರಷ್ಟಾಚಾರ ಎಲ್ಲ ಕಡೆಗಿದೆ ಅಂತಕ್ಕಂಥದ್ದು ಚರ್ಚೆಯಾಗಿ ಅದು ಕ್ಯಾಪ್ಷನ್ ಹಾಕಿ ಬರೆದಿದ್ದರು. ನಮ್ಮ ಕಡೂರಿನ ಆಗಿನ MLA ಕೇಳಿದರು ಒಂದು ಪ್ರಶ್ನೆನ. ಆ ಥರ ಇವತ್ತಾಗಿದೆ. ಹಾಗಾಗಿ ಭ್ರಷ್ಟಾಚಾರ ತಲುಪದೇ ಇರತಕ್ಕಂಥ ಜಾಗವೇ ಇಲ್ಲ.
ಸರ್, ನನ್ನ ಒಂದು ಪ್ರಶ್ನೆ, ಈಗಿನ ರಾಜಕೀಯ ವ್ಯವಸ್ಥೆಯಲ್ಲಿ ಉದಯೋನ್ಮುಖ ನಾಯಕರುಗಳು ರಾಚಯ್ಯನವರಿಂದ ಏನನ್ನ ಕಲಿಬೇಕು ಅಂತ ತಾವು ಹೇಳಕ್ಕೆ ಇಷ್ಟಪಡ್ತೀರಾ?
ನೋಡಿ, ರಾಜಕಾರಣ ಒಂದು ಸೇವಾ ಕ್ಷೇತ್ರವಾಗಿ ಇದ್ದದ್ದು ಈಗ ಅದೊಂದು ವ್ಯಾಪಾರ ವಹಿವಾಟಾಗಿ ಉದ್ದಿಮೆಯಾಗಿ ಪರಿವರ್ತನೆ ಆಗಿರ್ತಕ್ಕಂಥದ್ದು ಇದೆಯಲ್ಲ, ಇವತ್ತಿನ ಸಮಾಜಕ್ಕೆ ಇದರ ಅವಶ್ಯಕತೆ ಇಲ್ಲ. ಆದರೆ ಆ ಸ್ಥಿತಿಗೆ ತಲುಪಲಿಕ್ಕೆ ಬರೀ ರಾಜಕಾರಣಿಗಳಷ್ಟೇ ಕಾರಣ ಅಲ್ಲ, ನಮ್ಮ ಮತದಾರರು ಕೂಡ. ಹಾಗಾಗಿ ನಮ್ಮನ್ನು ಆಳ್ಕೊಳ್ತಕ್ಕಂಥ ವ್ಯವಸ್ಥೆಯೇ ರಾಜಕಾರಣ. ರಾಜಕಾರಣ ಇಷ್ಟು ಕೆಟ್ಟು ಹೋಗಬಾರದು. ಇದರ ವಿರುದ್ಧ ಇವತ್ತು ಯುವಜನಾಂಗ ಎದ್ದು ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿಯ ಕಾಲದಲ್ಲಿ ನಾವಿದ್ದೇವೆ. ಹಾಗಾಗಿ ಇಂಥವರನ್ನು ನಾವು ಯಾಕೆ ಹೇಳಬೇಕಾಗಿದೆ, ಪರಿಚಯ ಮಾಡಬೇಕಂದ್ರೆ ರಾಜಕಾರಣ ಬದಲಾವಣೆ ಆಗಬೇಕು. ಆ ಬದಲಾವಣೆ ಇವತ್ತು ಮತದಾರರು ಮಾಡಲಿಕ್ಕೆ ಶಕ್ತಿ ಇದೆ. ಹಾಗಾಗಿ ಯುವಕರು ಒಂದು ದೊಡ್ಡ ಶಕ್ತಿ. ಯುವಜನಾಂಗ ಮನಸ್ಸು ಮಾಡಿದ್ರೆ they can change the face of the politics. ಅದು ನನ್ನ ಅಭಿಪ್ರಾಯ. ಹಾಗಾಗಿ ಇವತ್ತು ಅದರ ಅಗತ್ಯ ಇದೆ ಅಂತಕ್ಕಂಥದ್ದು ನನ್ನ ಪ್ರತಿಪಾದನೆ.
ರಾಚಯ್ಯನವರ ಹೆಸರನ್ನು ಒಂದು ಹೊಸ ರಾಜಕೀಯ ಬದಲಾವಣೆಯ ಒಂದು ಹೋರಾಟ ಅಥವಾ ಚಳುವಳಿ ಅಥವಾ ಚಟುವಟಿಕೆಗೆ ಬಳಸ್ಕೊಂಡ್ರೆ ತಮ್ಮ ಆಕ್ಷೇಪ ಏನಿಲ್ಲ?
ಖಂಡಿತ ಇಲ್ಲ. ಯಾಕೆಂದರೆ ಅವರ ಬದುಕೇ ಇವತ್ತಿನ ಸಮಾಜಕ್ಕೆ ಒಂದು ಕನ್ನಡಿ ಆಗ್ಬೋದು. ಅವರು ರಾಜಕಾರಣವನ್ನು ಹೇಗೆ ಮಾಡಿದ್ರು, ಒಂದು ಮಾತನ್ನು ಹೇಳಿದರು. ನಾನು ಮಂತ್ರಿಯಾಗಿದ್ದೆ, ಅವರು ರಾಜ್ಯಪಾಲರಾಗಿ ರಿಟೈರ್ ಆಗಿ ಬಂದಿದ್ದರು. ಒಂದು ಭಾನುವಾರ ಕೂತಾಗ ಹಿಂಗೆ ಕೂರಿಸ್ಕೊಂಡ್ರು, ನೋಡು ನಮ್ಮ ಕಾಲಕ್ಕೆ ರಾಜಕಾರಣ ಅಂದರೆ ಅಸೆಂಬ್ಲಿ ಡಿಸಾಲ್ವ್ ಆಗಿಬಿಟ್ರೆ ನನಗೆ ಬೆವರು ಬಂದುಬಿಡೋದು, ದುಡ್ಡಿಲ್ಲ ಏನು ಮಾಡೋದಪ್ಪ ಅಂಥೇಳಿ ಒಳಗೆ ಕೂತ್ಬಿಡ್ತಿದ್ದೆ. ಅವಾಗ ಊರಿನವರೆಲ್ಲ ಸೇರಿ ಒಟ್ಟಾಗಿ ರಾಚಪ್ರತ ದುಡ್ಡೆಲ್ಲಿದೆ, ನಾವೆಲ್ಲ ಸೇರಿ ಅವ್ರಿಗೆ ಚುನಾವಣೆ ಮಾಡಬೇಕು ಅಂಥೇಳಿ ಅವರಾಗೆ ಎಲ್ಲ ಇದು ಮಾಡ್ಕೊಬಂದು ನನ್ನ ಕರ್ಕೊಂಡು ಹೋಗೋರು. ಅವರೇ ಖರ್ಚಿಗೆ ನೋಟ್ ಕೊಟ್ಟು ಓಟು ಕೊಟ್ಟು ಗೆಲ್ಲಿಸ್ತಿದ್ರಪ್ಪ. ಅದೊಂದು ಕಾಲ. ನಿಮ್ಮ ಕಾಲ ಈಗ ಆ ನೋಟ್ ಕೊಟ್ಟು ಓಟ್ ತಗೋಬೇಕು, ಬದಲಾದ ಕಾಲ ಅಂತಕ್ಕಂಥ ಮಾತನ್ನು ಅವರು ಬದುಕಿದ್ದಾಗ ನನಗೆ ಹೇಳಿದರು.
ಇದನ್ನು ಬಳಸ್ಬೋದಾ?
ಬಳಸಿ, ಹೌದಲ್ಲ?
ತೊಂದರೆ ಇಲ್ಲ.
ಯಾಕೆಂದರೆ ಅವರು ನನಗೆ ಹೇಳಿದ್ದು ನಿಮ್ಮ ಕಾಲ ಹೇಗಿದೆ ಅಂತಕ್ಕಂದರೆ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಆಗಿತ್ತು, ಇಷ್ಟು ಕೆಟ್ಟಿರಲಿಲ್ಲ
ಅಂದರೆ ರಾಚಯ್ಯನವರಿಗೆ ಅವರ ಕಡೆಯ ದಿನಗಳಲ್ಲಿ ರಾಜಕೀಯ ಬದಲಾಗಿದೆ ಅನ್ನೋ ಅರಿವಿತ್ತು.
ಖಂಡಿತವಾಗಲು. ರಾಜಕೀಯ ಒಂದು ಟರ್ನ್ ತಗೊಂಡಿತ್ತಿತ್ತಲ್ಲ, ಅವರು ಪ್ರಾಮಾಣಿಕವಾಗಿ ಬದುಕಿ ರಾಜಕಾರಣದಲ್ಲಿ ರಾಜಕಾರಣಕ್ಕೆ ಬೆಲೆ ತಂದಂಥವ್ರು. ಈಗ ಡಾಕ್ಟರ್ ರಾಜ್ಕುಮಾರ್ ತಗೊಂಡ್ರೆ ಕಲೆಗೆ ಬೆಲೆ ತಂದಂಥ ಒಬ್ಬ ಮಹಾನ್ ಕಲಾವಿದ. ಹಾಗೆ ರಾಜಕಾರಣದಲ್ಲಿ ಪ್ರಾಮಾಣಿಕತೆ ಬೇಕು, ನಿಷ್ಠುರವಾದ ನಡವಳಿಕೆಗಳಿರಬೇಕು. ಮತ್ತು ನಮ್ಮ ಕೆಳ ಕೆಲಸ ಮಾಡ್ತಕ್ಕಂಥವರಿಗೆ ಬೆಂತಡ್ತಕ್ಕಂಥದ್ದು ಕೆಲಸ ಮಾಡಿದಾಗ ತಪ್ಪಿದಾಗ ಅವ್ರು ಎಚ್ಚರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಂತಕ್ಕಂಥದ್ದು ನಮಗೆ ಹೇಳೋಂಥ ಕೆಲಸವನ್ನು ಮಾಡ್ತಿದ್ರು. ಹಾಗಾಗಿ ಅಂಥ ನಾಯಕತ್ವದ ಅವಶ್ಯಕತೆ ಇದೆ, ಅಂಥ ಲೀಡರ್ಗಳು ಈಗ ಬೇಕಾಗಿದ್ದಾರೆ. ಯಾಕೆಂದರೆ ನಮ್ಮ ನಂತರ ಮುಂದಿನ ಪೀಳಿಗೆ ಬರ್ತದೆ. ಆ ಪೀಳಿಗೆಗೆ ಇಷ್ಟು ಭೀಕರವಾದ ದಿನಗಳನ್ನು ಬಿಟ್ಟು ಹೋಗ್ತಕ್ಕಂಥದ್ದು ಇದೆಯಲ್ಲ, ನಮ್ಮನ್ನು ಕ್ಷಮಿಸೋದಿಲ್ಲ ಯುವಜನಾಂಗ. ಆ ಯುವಜನಾಂಗಕ್ಕೆ ಈಗ ಒಂದು ಮಾದರಿಯ ಪಾಲಿಟಿಕ್ಸ್ ಅಂದರೆ ಅದು. ಹಾಗಾಗಿ ಅವರ ವ್ಯಕ್ತಿತ್ವದ ಬಗ್ಗೆ ಇವತ್ತು ತಿಳುವಳಿಕೆಯನ್ನು ಸಮಾಜಕ್ಕೆ ಕೊಡೋದ್ರ ಮೂಲಕ ಅಲ್ಲಲ್ಲಿ ಸಿಂಪೋಸಿಯಮ್ಸ್ ಆಗಲಿ, ವಿಚಾರಗೋಷ್ಠಿಗಳಾಗಲಿ, ಆ ಮೂಲಕ ಇವರನ್ನ ಕಾಲೇಜ್ ಮಕ್ಕಳನ್ನು, ಮತದಾರರಿಗೆ ಏನಿರುತ್ತೆ ಡಿಗ್ರಿ ಕಾಲೇಜಲ್ಲಿ ಓದಂಥ ಎಲ್ಲ ಮಕ್ಕಳಿಗೆ ಅಲ್ಲಿ ಚರ್ಚೆ ಆಗಬೇಕು. What is politics? MP Prakash ಹೇಳಿದ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. Politics is an art of possibilities. ರಾಜಕೀಯ ಸಾಧ್ಯತೆಗಳ ಕಲೆ ಅಂತಕ್ಕಂಥ ಪದವನ್ನು ಬಳಸಿದರು ಅವರು. ನಮ್ಮಲ್ಲಿ ಇದ್ದಂಥದ್ರಲ್ಲಿ ಎರಡನೇ ಸಾಲಿನಲ್ಲಿ ರಾಜೇಂದ್ರ ನಂತರ ಭಾಳ ವಿವೇಚನೆ ಇದ್ದಂಥ ಮನುಷ್ಯ, ಒಬ್ಬ ಅಪರೂಪದ ನಾಯಕ ಇದ್ದರು ಅವರು. ಅವ್ರನ್ನೆಲ್ಲ ಈಗ ನೆನೆಸ್ಕೊಳ್ಬೇಕಾಗಿದೆ. ಕಿರಿಯರು ಸಿಕ್ಕಿರಿ ಏನು ತಮ್ಮ ಅಂತ ಮಾತನಾಡ್ಸೋರು. ಬಂದಂಥವ್ರು ಯಾರೇ ಕೆಲಸನ ಮಾಡದೆ ಕಳಿಸ್ತಿರ್ಲಿಲ್ಲ ರಾಚಯ್ಯನವರು. ಆ ಥರದ ರಾಜಕಾರಣ ಬೇಕು. ರಾಜಕಾರಣಕ್ಕೆ ಒಂದು ಮೌಲ್ಯ ತಂದು ಕೊಟ್ಟಿದ್ದರು. ರಾಮಕೃಷ್ಣ ಹೆಗಡೆ ಒಂದು ಪದವನ್ನು ಬಳಸಿದ್ದರು, ವ್ಯಾಲ್ಯೂ ಬೇಸ್ಡ್ ಪಾಲಿಟಿಕ್ಸ್ ಅಂತ, ಮೌಲ್ಯ ಆಧಾರಿತ ರಾಜಕಾರಣ ಅಂತ. ಇವತ್ತು ಮೌಲ್ಯ ಅಂದರೆ ಎಷ್ಟು ದುಡ್ಡು ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂದರೆ ಎಲ್ಲಿ ಬಂದು ತಲುಪಿದೆ ವ್ಯವಸ್ಥೆ ಅಂತ. ಇದು ಬದಲಾಗಬೇಕು, ಸಾಧ್ಯ. ನಮ್ಮ ಜನನೇ ಹಿಂದೆ ಒಳ್ಳೆ ರಾಜಕಾರಣ ಮಾಡಿದರು. ನಾನು ಮೊದಲನೇ MLAಗೆ ಎಲೆಕ್ಷನ್ ನಿಂತಾಗ 68,000ಕ್ಕೆ MLA ಆದೆ. 85ರಲ್ಲಿ ಬರೀ 68,000ಕ್ಕೆ ನಾನು MLA. 80,000 collect ಆಗಿತ್ತು, 12,000 ಮಿಕ್ಕಿತ್ತು. ಇವತ್ತು 68,000 ಒಂದು ಬೂತಿಗೆ ಸಾಕಾಗಲ್ಲ ಅಂತಾರೆ. ಈ ಪರಿಸ್ಥಿತಿಗೆ ತಂದವರು ನಾವೇ ಅಲ್ವಾ? ರುಪಿಯನ್ನು ಅಪಮೌಲ್ಯ ಮಾಡಿದ್ದು ನಾವೇ. ಹಾಗಾಗಿ ಇವೆಲ್ಲವನ್ನು ಬದಲು ಮಾಡ್ತಕ್ಕಂಥ ಒಂದು ಶಕ್ತಿ ರಾಜಕಾರಣಕ್ಕಿದೆ. ರಾಜಕಾರಣ ಆ ಒಂದು ಇದನ್ನು ಮಾಡಬೇಕಾಗಿದೆ. ಅದು ಬಿಟ್ಟು ಬೇರೆಲ್ಲ ಮಾಡ್ತಿದ್ದೀವಿ, ಅನರ್ಥ ಆಗ್ತಿದೆ. ದುಡ್ಡಿಲ್ದಿರ್ತಕ್ಕಂಥವನು ಗ್ರಾಮ ಪಂಚಾಯತಿಗೂ ನಿಲ್ಲಕ್ಕಾಗದಿರ್ತಕ್ಕಂಥ ದುಸ್ಥಿತಿಗೆ ತಂದು ನಿಲ್ಲಿಸಿದೀವಿ ರಾಜಕಾರಣ ಅಂತ ಹೇಳಿದರೆ ಇದನ್ನು ನಾವೇನಂತ ಕರಿಬೇಕು?
ಬಂಡವಾಳಶಾಹಿಗಳ ಕೈಗೆ ರಾಜಕೀಯ ಹೋಗ್ತಾ ಇದೆ.
ಹೋಗ್ತಾ ಇದೆ. ಹಾಗಾಗಿ ಇವತ್ತು ಅದು BJP ಒಳಗೆ ನಡೀತಿರ್ಬೋದು, ಮತ್ತೊಂದು ಪಾರ್ಟಿಲಿ ನಡೀತಿರ್ಬೋದು, ತಪ್ಪು ತಪ್ಪೇ ಯಾರು ಮಾಡಿದ್ರು. ನಮ್ಮೆಲ್ಲ ಕಾಲದಲ್ಲಿ ಆದಂಥ ತಪ್ಪುಗಳಿಗೆ ಈಗ ಹೊಣೆಗಾರರು ಮುಂದಿನ ಪೀಳಿಗೆ ಮಾಡೋದು ತಪ್ಪಾಗ್ತದೆ. ಹಾಗಾಗಿ ಈ ಕಾಲಕ್ಕೆ ಅವ್ರನ್ನ ಬಡದೆಬ್ಬಿಸಿ ಕಾಂಗ್ರೆಸ್ಸಲ್ಲೂ ಕೂಡ ಒಳ್ಳೆ ಕೆಲಸವನ್ನು ಈಗ ಸಿದ್ದರಾಮಯ್ಯನವ್ರು ಮಾಡ್ತಾ ಇದ್ದಾರೆ. ಅದರಲ್ಲಿ ಬದಲಾವಣೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅದು ಆಗಬೇಕು. ಆಗೋದ್ರ ಮೂಲಕ ಸಮಾಜಕ್ಕೆ ಒಂದು ನಂಬಿಕೆ, ವಿಶ್ವಾಸ ಬರೋ ಹಾಗೆ ರಾಜಕಾರಣ ಮಾಡಬೇಕಂತ ಪರಿಸ್ಥಿತಿ ಇದೆ.
ಅದಕ್ಕೆ ಹೇಳಿದ್ದು politics is an art of possibilities, ಈ ಸಾಧ್ಯತೆಗಳ ಕಲೆ ರಾಜಕಾರಣ, ಅದು ಮಾಡಬೇಕು ಅನ್ನುವಂಥದ್ದು.
ನೀವು ಪುನಃ ಸಿಗೋದು ದುಬಾರಿ ಆಗಿರೋದ್ರಿಂದ ಈ ಪ್ರಶ್ನೆ ಇಲ್ಲೇ ಕೇಳ್ಕೊಂಡ್ಬಿಡ್ತೀನಿ. ಅತಿ ಕಿರಿಯ ಶಾಸಕರು ತಾವು, ಅತಿ ಹಿರಿಯ ಶಾಸಕರು ರಾಚಯ್ಯನವರು, ಒಂದೇ ಮನೆಯಲ್ಲಿ ಇದ್ದವರು. ನೀವು ಮರೆಯಲಿಕ್ಕಾಗದಂತಹ ಘಟನೆ ಸಾಹೇಬರ ವಿಚಾರದಲ್ಲಿ ಏನಾದ್ರು ನಡೆದಿತ್ತಾ?
ನಡೀತು.
ಪ್ಲೀಸ್.
ಅದನ್ನೇ ನಾನು ಹೇಳಿದ್ದು. ರಾಮಕೃಷ್ಣ ಹೆಗಡೆ ಟೆಲಿಫೋನ್ ಟ್ಯಾಪಿಂಗ್ ಹಗರಣದಲ್ಲಿ ರಾಜೀನಾಮೆ ಕೊಟ್ಟ ಮೇಲೆ ಇವರಿಗೆ ಆಗ್ತದೆ ಅಂತಕ್ಕಂಥದ್ದೊಂದಿತ್ತು. ಇವರು ಕೂಡ ನಾನು ಒಬ್ಬ ಕಂಟೆಸ್ಟೆಂಟ್ ಅಥವಾ ಆಕಾಂಕ್ಷಿ ಅಂತಕ್ಕಂಥದ್ದನ್ನು ವೇದಿಕೆಯಲ್ಲಿ ಶಾಸಕಾಂಗ ಸಭೆಯಲ್ಲಿ ಹೇಳಿದರು.
ಇವರ ಸ್ಟೇಟಸ್ ಏನಿತ್ತು ಅವತ್ತು?
ಅವತ್ತು ಬಹುತೇಕ ಇವರು ಹೆಸರು ಹಿಂದಿನ ದಿನ ಹೇಳಿದ್ದು, ಮರುದಿನ ರಾಚಯ್ಯನರೇ ಆಗ್ತಾರೆ ಅಂತಕ್ಕಂಥ ಪರಿಸ್ಥಿತಿ ಅವತ್ತು ಎಲ್ಲ ಮಾಧ್ಯಮಗಳಲ್ಲಿ ಆಗಿತ್ತು ಬೆಳಗ್ಗೆವರೆಗೆ. ಸಂಜೆ ಹೊತ್ತಿಗೆ ಅದು 4:30 ಗಂಟೆಗೆ ಇವರು ಪ್ರಾರಂಭ ಮಾಡೋರು, ನಾನು ಒಬ್ಬ ಆಕಾಂಕ್ಷಿ ಅಂತ, ನಾಯಕತ್ವ ವೇದಿಕೆ ಅಂತ. ಸಂಜೆ 6-8 ಗಂಟೆಗೆ ಇವ್ರ ಮನೆ ಹತ್ರ 60-70 ಜನ ಶಾಸಕರು ಬಂದಿದ್ದರು. ಅವತ್ತು 140 ಜನ ಇದ್ವಿ ನಾವು. ಅದರ ಅರ್ಥ ಏನು? ರಾಚಯ್ಯನರು ಆಗ್ತಾರೆ, ಅವ್ರು ಅರ್ಹರು, ಅವರಿಗೆ ಯೋಗ್ಯತೆ ಇದೆ, ಅವ್ರಿಗೆ ಅವಕಾಶ ಸಿಗ್ತದೆ, ಸಿಗಬೇಕು ಅಂತಕ್ಕಂಥ ವಿಶ್ವಾಸದಿಂದ ಬಂದಿದ್ದರು. ಆದರೆ ಮರುದಿನ ನಡೆದದ್ದೇ ಬೇರೆ. ಅವರು ಅವತ್ತು ಮಾಡಿದ ಭಾಷಣ ನನ್ನ ಕಿವಿಲಿ ಈಗ ಕೈಗುಡ್ತಾ ಇದೆ. ಇಷ್ಟೆಲ್ಲ ಪ್ರಾಮಾಣಿಕವಾಗಿ ಬದುಕಿದೆ, ಇಷ್ಟೆಲ್ಲ ಹೋರಾಟ ಮಾಡಿದೆ, ನನಗೆ ಇಷ್ಟ, ನನಗೆ ಆಸೆ ಇದ್ದರೂ ಕೂಡ ನನಗೆ ಮನಸ್ಸಿರಲಿಲ್ಲ. ಯಾಕಂದರೆ ನಾನು ಏನಂತ ನೋಡಿದ್ದೇನೆ, ಇವತ್ತು ಅದನ್ನೇ ಮಾಡಿದ್ರಿ, ನಿಮಗೆಲ್ಲ ನಮಸ್ಕಾರ ಅಂತ ಭಾಳ ಗದ್ಗತವಾಗಿ ನೊಂದು ಮಾತನಾಡಿದರು.
ಬಹುಶಃ ರಾಚಯ್ಯನವರು ಮುಖ್ಯಮಂತ್ರಿಯಾಗಿ ಅವತ್ತು ಅಧಿಕಾರ ತಗೊಂಡಿದ್ರೆ ರಾಜಕೀಯದ ದಿಕ್ಕು ಬದಲಾಗ್ತಿತ್ತು ಖಂಡಿತ.
100% ಈ ಜನತಾದಳಕ್ಕೆ ಅಲ್ಲಿಂದಲೇ ಪೆಟ್ಟು ಸ್ಟಾರ್ಟ್ ಆಯಿತು.
ಮೊದಲನೇ ಪೆಟ್ಟದು
ಹಾಂ, ಮತ್ತೆ ಆ ಪಕ್ಷ ಹೋಳಾಗೋಯ್ತಲ್ಲ. ದೇವೇಗೌಡರು ಸಮಾಜವಾದಿ ಜನತಾ ಪಾರ್ಟಿ ಅಂತ ಮಾಡಿಕೊಂಡ್ರು, ಜನತಾದಳ ರಾಜ್ಯಾಧ್ಯಕ್ಷ ಇವರಾದರು. ಆಮೇಲೆ ರಾಜಕಾರಣದ ದಿಕ್ಕೆ ಬದಲಾಯಿತು. ಆಮೇಲೆ ವೀರೇಂದ್ರ ಪಾಟೀಲರು ಬಂದರು, ಅಲ್ಲಿ 3 ಮುಖ್ಯಮಂತ್ರಿ ಆದರು, ಬಂಗಾರಪ್ಪನವರು, ಮೈಲಿಯವರು. ಹಾಗಾಗಿ ರಾಜಕಾರಣ ಕವಲೊಡೆದ ರಸ್ತೆಯಲ್ಲಿ ಹೋಗಿ ಇವತ್ತು ಸಫರ್ ಆಗ್ತಿರ್ತಕ್ಕಂಥವ್ರು ಸಾಮಾನ್ಯ ಜನರು.
ದಾರಿ ತಪ್ಪೋಗಿದೆ.
ಹೌದು, ನಾನು 2 ದಿನದ ಹಿಂದೆ ಪ್ರಜಾವಾಣಿಯ ಒಂದು ಸಂಪಾದಕೀಯನ್ನು ಓದಿದೆ. ಅದರಲ್ಲಿ ಭಾಳ ಚೆನ್ನಾಗಿ ಸಂಪಾದಕೀಯನ್ನು ಬರೆದಿದ್ದಾರೆ. ಅದು ನೀವು ಓದಿದಿರಿ ಅಂತ ಭಾವಿಸ್ತೇನೆ. ಇಡೀ ವ್ಯವಸ್ಥೆ ಎಲ್ಲಿಗೆ ಬಂದು ನಿಂತಿದೆ, ಇದನ್ನು ಸರಿ ಮಾಡೋರು ಯಾರು, who has to bell the cat ಅಂತ, ಬೆಕ್ಕಿಗೆ ಗಂಟೆ ಕಟ್ಟುವವರು ಯಾರು? ಹಾಗೆ ಆಗಿದೆ. ಇದು ಬದಲಾಗಬೇಕು. ಅದು ಸಿದ್ದರಾಮಯ್ಯನಿಂದ ಸಾಧ್ಯ ಆಗಲಿ, ಅವ್ರ ಮನಸ್ಸು ಮಾಡಿದ್ರೆ ಸಾಧ್ಯ ಆಗ್ತದೆ. ಅವ್ರ ಜೊತೆಗಿರ್ತಕ್ಕಂಥ ಶಾಸಕರು, ಮಂತ್ರಿಗಳು ಕೋಪರೇಟ್ ಮಾಡಿದ್ರೆ ಖಂಡಿತವಾಗಲೂ ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆ, ಅದು ದೇಶಕ್ಕೆ ಒಂದು ಮುನ್ನುಡಿ ಬರೀತಕ್ಕಂಥದ್ದು ಆಗಬೇಕು ಅನ್ನೋದು ನನ್ನ ಆಶಯ ಅಷ್ಟೆ.
Janapada Siri ವಾಹಿನಿಯಲ್ಲಿ ಯೂಟ್ಯೂಬ್ನಲ್ಲಿ ಈ ನಾಡು ಕಂಡ ಒಬ್ಬ ಮಹಾನ್ ನಾಯಕ ಬಿ ರಾಚಯ್ಯನವರ ಬಗೆಗೆ ಒಂದು ಕಾರ್ಯಕ್ರಮ ಪ್ರಸಾರವಾಗಿದೆ, ಇನ್ನೂ ಪ್ರಸಾರ ಆಗುತ್ತೆ ಅದು. ಈ ಸಂದರ್ಭದಲ್ಲಿ ನನಗೊಂದು ಅವಕಾಶನ ಕೊಟ್ಟರು ಕಾಂತರಾಜ್ರವರು. ಅಲ್ಲಿ ಬಿ ರಾಚಯ್ಯನ ಬಗ್ಗೆ ನಾನು 1977ರಿಂದ ಬಿ ರಾಚಯ್ಯನವ್ರನ್ನ ಭಾಳ ಹತ್ತಿರದಿಂದ ನೋಡ್ತಾ ಇದ್ದೆ ನಾನು. ಆ ಒಂದು ಅನುಭವವನ್ನು ನಾನು ಹಂಚ್ಕೊಳ್ಳೋ ಒಂದು ಅವಕಾಶ ನನಗೆ ಸಿಕ್ತಿಲ್ಲಿ. ಬಹಳ ಡೀಟೇಲಾಗಿ, ಬಹಳ ವಿಶದವಾಗಿ ಅಲ್ಲಿ ಕಾರ್ಯಕ್ರಮ ನಿರೂಪಗೊಂಡಲ್ಲಿ. ಈ ಬಗ್ಗೆ ನನಗೆ ಬೆಂಗಳೂರು, ಮೈಸೂರುಗಳಿಂದ ನನಗೆ ಪ್ರತಿಕ್ರಿಯೆ ಬಂತು. ಹಾಗೆ ಹಲವಾರು ಮಂದಿ ಅದನ್ನು ಯೂಟ್ಯೂಬಲ್ಲಿ ಅದನ್ನು ಪ್ರಸಾರ ಮಾಡಿದ್ದಾರೆ, ಹಾಗೆ ಫೇಸ್ಬುಕ್ಕಲ್ಲಿ ಹಾಕಿದ್ದಾರೆ, ಹಾಗೆ ಸುಮಾರು ಜನ ಅವರ ಗ್ರೂಪ್ಗಳಿಗೆ ಅದನ್ನು ಹಂಚ್ಕೊಂಡಿದ್ದಾರೆ. ಇದರಿಂದಾಗಿ ರಾಚಯ್ಯನವರ ಒಂದು ವ್ಯಕ್ತಿತ್ವವನ್ನು ಈ janapada siri ಅನಾವರಣ ಮಾಡಿದೆ. ಇವತ್ತು ರಾಚಯ್ಯನವರ ಒಂದು ಪುಣ್ಯಸ್ಮರಣೆ, ಇವತ್ತು 24ನೇ ಪುಣ್ಯಸ್ಮರಣೆ, ಇನ್ನೊಂದು ವರ್ಷ ಕಳೆದ್ರೆ 25 ಬೆಳ್ಳಿ ಹಬ್ಬದ ಸ್ಮರಣೆ ಆಗುತ್ತೆ ಅದು. ಈ ಸಂದರ್ಭದಲ್ಲಿ ಅದು ಬಂದಿದ್ದು ಬಹಳ ಯೋಗ್ಯವಾದ ಒಂದು ಗೌರವವನ್ನು janapada siri ರಾಚಯ್ಯನವರಿಗೆ ಕೊಡ್ತೀವಿ ಇವತ್ತು. ಇವತ್ತು ಅವರ ಕುಟುಂಬದವರಿರಲಿ, ಅವರಿಂದ ಉಪಕೃತಗೊಂಡ ಹಲವಾರು ಮಂದಿ ಅದನ್ನು ನೋಡಿ ಭಾಳ ಸಂತೋಷಪಟ್ಟಿದ್ದಾರೆ. ಇವತ್ತು ಆ ಸ್ಮಾರಕಕ್ಕೆ ಹೋದಾಗ ಎಲ್ಲರೂ ಬಂದು ನನ್ನ ಮಾತಾಡ್ತಾರೆ. ಇವತ್ತು ಬಂದು ಪ್ರತಿಯೊಬ್ಬರು ತಮ್ಮ ಅನುಭವವನ್ನು ಹಂಚ್ಕೊಂಡು, ಅವ್ರ ಮಕ್ಕಳು, ಅವರ ಸೊಸೆ, ಅವರ ಮೊಮ್ಮಕ್ಕಳು, ಹಾಗೆ ಅವರ ಅಳಿಯಂದರಾದ ನಿಂಗಯ್ಯನವರು, ಇವರೆಲ್ಲ ಬಂದು ನನ್ನನ್ನು ಅಪ್ರಿಷಿಯೇಟ್ ಮಾಡಿ ಅದನ್ನು ಭಾಳ ಚೆನ್ನಾಗಿ ಮಾತಾಡಿದ್ರಿ ರಾಚಯ್ಯನವ್ರ ಬಗ್ಗೆ ಅಂತ ಹೇಳಿದ್ರು. ಹಲವಾರು ನಮ್ಗೆ ಗೊತ್ತಿಲ್ಲದ ವಿಚಾರಗಳನ್ನೆಲ್ಲ ಹೇಳಿದ್ರಿ ಅಂತ ಹೇಳಿದ್ರು. ಇದೆಲ್ಲ ಒಂದು ರೀತಿಯಲ್ಲಿ ಬಹಳ ಸಂತೋಷವನ್ನು ಕೊಡುತ್ತೆ ನಮ್ಗೆ ಇವತ್ತು. ರಾಚಯ್ಯನವರು ಅವ್ರು ಮಾಡೋ ಸಾಧನೆಗಳನ್ನ ನಾನು ಒಂದು ಪರಿಚಯ ಮಾಡಿದೆ ಅಷ್ಟೇ. ಯಾಕಂದ್ರೆ ಅವರು 1952ರಿಂದ 2000ದವರೆಗೆ, ಅಂದರೆ ಮಧ್ಯೆ ಒಂದು 6 ವರ್ಷ, ಅಂದರೆ ಅವರು ಸಾಯಕ್ಕೆ 6 ವರ್ಷ ಮುಂಚೆ ರಾಜಕೀಯ ಬಿಟ್ಟವರು. ಅವರು 95ರ ತನಕ ರಾಜಕೀಯವನ್ನು ಮಾಡಿದವರು. ಅವರು ರಾಜ್ಯಪಾಲರಾಗಿ, ಶಾಸಕರಾಗಿ, ಮಂತ್ರಿಯಾಗಿ, ಕೇಂದ್ರ ಸಚಿವರಾಗಿ, ಸಂಸದರಾಗಿ, ರಾಜ್ಯಸಭಾ ಸದಸ್ಯರಾಗಿ, ರಾಜ್ಯದ ಸಚಿವ ಸಂಪುಟದ ಸದಸ್ಯರಾಗಿ, ಹೀಗೆ ಹಲವಾರು ಹುದ್ದೆಗಳನ್ನ ಅವ್ರು ನಿರ್ವಹಿಸಿದವರು. ಕಳೆದ ಕಾಲ ಅವರ ಅಂತ್ಯದ 6 ವರ್ಷಗಳು ಮಾತ್ರ ಅವರು ರಾಜಕೀಯವಾಗಿ ಅವರು ಎಲ್ಲೂ ಕಾಣಿಸ್ಕೊಳ್ಳಿಲ್ಲ. ಚಾಮರಾಜನಗರ ಜಿಲ್ಲೆ ಉದ್ಘಾಟನೆ ಮಾಡ್ಬೇಕಾದ್ರೆ ಅವ್ರನ್ನೇ ಕರೆಸಿತ್ತು. 97ರಲ್ಲಿ DCM ಸಿದ್ದರಾಮಯ್ಯನವರು ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡಲಾಯಿತು. ಈ ಜಿಲ್ಲೆನ ಅವರೇ ಉದ್ಘಾಟನೆ ಮಾಡಿದ್ರು. ಅದು ಬಿಟ್ಟು ಇನ್ಯಾವ ಸಾರ್ವಜನಿಕ ಕಾರ್ಯಕ್ರಮ 99ರಲ್ಲಿ ಚಾಮರಾಜನಗರದಲ್ಲಿ ಅವರಿಗೆ ಬೆಳ್ಳಿ ಕಿರೀಟವನ್ನು ಸಮರ್ಪಣೆ ಮಾಡ್ತು. ಅದು ಬಿಟ್ಟು ಇನ್ಯಾವ ಕಾರ್ಯಕ್ರಮಗಳು ಅವರು ಹೆಚ್ಚು ಭಾಗವಹಿಸಿರಲಿಲ್ಲ ಅವರು. ಈ ಸಂದರ್ಭದಲ್ಲಿ ಅವ್ರನ್ನ ಮತ್ತೆ ನೀವು ಬೆಳಕಿಗೆ ತಂದ್ರಿ ಅವ್ರನ್ನ. ಯಾಕಂದರೆ Brachayya ಅನ್ನೋದು ಕೆಲವು ಜನಕ್ಕೆ ಗೊತ್ತು, ಹಿಂದಿನ ತಲೆಮಾರಿನವ್ರಿಗೆ ಗೊತ್ತು, ಈಗಿನ ತಲೆಮಾರಿಗೆ Brachayya ಏನಂತ ಗೊತ್ತಿರಲಿಲ್ಲ. ಅದನ್ನು ನೀವು ಪರಿಚಯ ಮಾಡಿಸಿದ್ರಿ janapada siriಯವರು. ಬಹಳ ಸ್ತುತ್ಯಾರ್ಹವಾದ ಕೆಲಸ ಇವತ್ತು. ರಾಚಯ್ಯನವ್ರ ಬಗ್ಗೆ ಇಷ್ಟೊಂದು ಮಾಹಿತಿಗಳನ್ನ ತಾವು ಅನಾವರಣ ಮಾಡಿದಿರಿ. ನಿಮಗೆ ಶುಭವಾಗಲಿ, ಇಂತಹ ಒಂದು ಪ್ರಯತ್ನ ನಿರಂತರವಾಗಿ ನಡೀಲಿ ಅಂತ ಪ್ರಾರ್ಥಿಸುತ್ತೇನೆ. ಅವರ ಸರಳತೆ ಬಗ್ಗೆ ಹೇಳಬೇಕು ಅಂತಂದರೆ, ಗೃಹ ಸಚಿವರಾಗಿ ಚಾಮರಾಜ ಒಂದು ಭಾವನೆ ಬಂದಿರ್ತಾರೆ ಅವರು. ಐಬಿನಲ್ಲಿ ಅವರು ಕೆಲವ್ರ ಜೊತೆ ಮಾತಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ರಾಮಸಮುದ್ರದಿಂದ ಒಬ್ಬ ದಲಿತ ವ್ಯಕ್ತಿ ಅಲ್ಲಿಗೆ ಬರ್ತಾನೆ. ಬಂದು ಅವನು ರಾಚಯ್ಯನವರ ಕೈ ಹಿಡ್ಕೊಂಡು, ಬಾ ಇಲ್ಲಿ ನನ್ನ ತಮ್ಮನ್ನ ಪೊಲೀಸ್ನವ್ರು ಎಳ್ಕೊಂಡು ಹೋಗಿದ್ದಾರೆ, ಬಿಡಿಸು ಬಾ ಅಂತ ಕರೀತಾನೆ. ಪಕ್ಕದಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಇರ್ತಾರೆ. ಅವ್ರು ಕೇಳ್ತಾರೆ, ಏನು ರೀ ಇದು ಏನು ಪ್ರಾಬ್ಲಮ್ಮು ಅಂತಂತಾರೆ. ಸರ್ ಏನಿಲ್ಲ ಸರ್, ರಾತ್ರಿ ಕುಡ್ಕೊಂಡು ಗಲಾಟೆ ಮಾಡ್ತಿದ್ದೆ ಸರ್, ಅದಕ್ಕೆ ಅವನ್ನ ಯಜಮಾನರುಗಳು ಕಂಪ್ಲೇಂಟ್ ಮಾಡೋದು, ತೊಗೊಂಡೋಗಿ ಸ್ಟೇಷನಲ್ಲಿ ಕೂರಿಸಿ ಸರ್ ಅಷ್ಟೇ ಅಂತ. ಅವ್ರು ನಮ್ಮ ಕಡೆ ತಿರುಗಿ ನೋಡ್ತಾರೆ, ನಾನು ಗೃಹ ಸಚಿವ, ಒಬ್ಬ ಕುಡುಕನ್ನ ಬಿಡ್ಸೋಕೆ ನಾನು ಸ್ಟೇಷನ್ಗೆ ಹೋಗ್ಬೇಕು, ಇವರುಗಳಿಗೆ ನನ್ನ ಪದವಿ ಬಗ್ಗೆ ಒಂದು ಇದೇ ಗೊತ್ತಿಲ್ಲ ಇವ್ರಿಗೆ, ಮಹತ್ವನೇ ಗೊತ್ತಿಲ್ಲ ಇವರಿಗೆ, ನೋಡಿ ಈ ಥರ ಇದೆ, ನನ್ನ ಒಬ್ಬ ಸಾಮಾನ್ಯ ವ್ಯಕ್ತಿ ಅಂತ ತಿಳ್ಕೊಂಬಿಟ್ಟಿದ್ದಾರೆ ಇವರುಗಳು, ನೋಡಿ ಈ ಥರ ಅಂತ ಒಂದು ಮಾತನ್ನು ಹೇಳ್ತಾರೆ. ಅಂದರೆ ರಾಚಯ್ಯನವರು ತಮ್ಮ ಪದವಿನ ಎಲ್ಲೂ ತೋರಿಸ್ಕೋತಿಲ್ಲ ಅವರು. ಒಬ್ಬ ಯಾರು ಬಂದರೂ ಅವ್ರನ್ನ ಹತ್ತಿರದಲ್ಲಿ ಕರೆದು ಮಾತಾಡ್ಸೋ ಒಂದು ವ್ಯವಸ್ಥೆ ಅವ್ರ ಹತ್ರ ಇತ್ತು.
ಅಂದರೆ ಆ ಥರ ವ್ಯಕ್ತಿಗಳು ಅವ್ರನ್ನ ಮೈಮುಟ್ಟಿ ಮಾತಾಡ್ಸಿದ್ರು ಅವ್ರಿಗೆ
ಮೈಮೂಟೆ ಕೈ ಹಿಡಿದು ಎಳಿತಾನೆ ಸರ್ ಅವರು, ಕೈ ಹಿಡಿದು ಎಳಿತಾರೆ ಅವ್ರನ್ನ.
ಕೋಪಗೊಳಿಸ್ಕೊಳ್ ಕೋಪ
ಬಾಯಲ್ಲಿ ನನ್ನ ತಮ್ಮನ ಕರ್ಕೊಂಡು ಸ್ಟೇಷನಲ್ಲಿ ಕೂರ್ಸೋರೆ, ಬಿಡ್ಸು ಬಾನಿ ಬಂದವ ಅಂತ ಕರೀತಾರೆ ಅವರು. ಅವ್ರಿಗೆ ಒಂದು ಸತಿ ಶಾಕ್ ಹೊಡಿತೆ, ಪಕ್ಕ ಪಕ್ಕ ಕೇಳಿದೆ ಪೊಲೀಸ್ನವ್ರನ್ನ ಕೇಳ್ತಾರೆ, ಏನು ರೀ ಕೇಸು ಒಂದು ಅಂತಾರೆ. ಏನಿಲ್ಲ ಸರ್, ರಾತ್ರಿ ಕುಡಿದು ಗಲಾಟೆ ಮಾಡಿದೆ, ಕರ್ಕೊಂಡು ಸ್ಟೇಷನಲ್ಲಿ ಕೂರಿಸಿದ್ವಿ, ಈಗ ಬಿಟ್ಬಿಡ್ತೀವಿ ಸರ್ ಈಗ ಅಂತಂತಾರೆ. ನೋಡಿ, ಇದಕ್ಕೆಲ್ಲ ನಾನು ಹೋಗ್ಬೇಕು ಹೋಮ್ ಮಿನಿಸ್ಟ್ರು ನೋಡಿ ಇವ್ರಿಗೆ
ಅಂದರೆ ಜನ ಅವರನ್ನ ತಮ್ಮ ಸ್ವಂತ ಮನೆಯವ್ರ ಥರನೇ ಟ್ರೀಟ್ ಮಾಡ್ತಿದ್ರ ಅಂತ, ಅಂದರೆ ಇವ್ರ ನಡವಳಿಕೆ ಆ ಥರ ಇತ್ತು ಅಂತ ಅಲ್ವಾ?
ಆ ಥರ ಟ್ರೀಟ್ ಮಾಡ್ತಾಯಿದ್ರು ಸರ್ ಅವರು, ಆ ಥರ ಇತ್ತು. ಆಮೇಲೆ ಅವರು ಯಾವ ಅಧಿಕಾರಿಗಳನ್ನೂ ಜಾಸ್ತಿ ಹೊತ್ತು ತಮ್ಮ ಹತ್ರ ಇಟ್ಕೊಳಕ್ಕೆ ಬಿಡ್ತಿಲ್ಲ ಅವರು. ಒಬ್ಬ ಸಿದ್ದಯ್ಯ ಅಂತ ಅಗ್ರಿಕಲ್ಚರ್ ಆಫೀಸರ್ ಇದ್ದರು ಸರ್. ಅವರು ಬರೋರು ರಾಜ್ಯ ಬಂದು, ಅವರು ಅಗ್ರಿಕಲ್ಚರ್ ಮಿನಿಸ್ಟರು. ರಾತ್ರಿ 8 ಗಂಟೆಗೆ ಒಂದೊಂದು IB ಬಂದರು. ಬಂದ ತಕ್ಷಣ ರೇಗಿದ್ರು ಅವ್ರಿಗೆ, ಇಲ್ಲೇನು ಕೆಲಸ ನಿಂಗೆ ಇಷ್ಟದಲ್ಲಿ, ಹೋಗಿ ಬೆಳಗ್ಗೆ ಹೋಗಿ ಕೆಲಸ ನೋಡು, ರೈತರು ಬರ್ತಾರೆ ಆಫೀಸ್ಗೆ, ಅವ್ರು ನೋಡೋಗು, ನಾನು ಬಂದು ಹಾರಾಕಿ ನೀವು ಇಲ್ಲಿ ಬರ್ಬೇಕಾ ನೀನು, ಹೋಗಿ ಫಸ್ಟ್ ಹೋಗಿ ನೀನು ಅಂದ್ಬಿಟ್ಟು ರೇಗ್ಬಿಟ್ಟು ಕಳ್ಸೇಬಿಟ್ರು ಅವನ್ನ, ಆ ಸಿದ್ದಯ್ಯನ.
ಆ ರೀತಿ ಏನು ಸನ್ಮಾನಗಳಿಗೆ ಇಷ್ಟಪಡ್ತಿರ್ಲಿಲ್ಲ ರಾಚಯ್ಯನವರು.
ಇಲ್ಲ ಸರ್, ಅದೆಲ್ಲ ಯಾವುದಿಲ್ಲ ಅವ್ರಿಗೆ. ಅವರು ಸನ್ಮಾನಕ್ಕೆ ಒಪ್ಪಿಸ್ಬೇಕಾದ್ರೆ ಭಾಳ ಕಷ್ಟಪಡೋಕ್ಕಾಗಿತ್ತು ನೀವು.
ಜನಸೇವೆಯಲ್ಲಿರ್ಬೇಕು ಯಾವಾಗಲೂ ಮನುಷ್ಯ.
ಹೌದೌದು, ನಾನು ನೋಡ್ದಂಗೆ ಆ ಥರನೇ. ಇದು ಬೆಳ್ಳಿ ಕಿರೀಟದ ಮಾತ್ರ ಭಾಳ ಕಷ್ಟಪಟ್ಟು ಒಪ್ಕೊಂಡ್ರು ಅದಕ್ಕೆ. ಅದು ಸಿದ್ದರಾಮಯ್ಯ ಬರ್ತಾರೆ, ಸುತ್ತೂರು ಸ್ವಾಮಿಗಳು ಬರ್ತಾರೆ ಅಂತ ಹೇಳಿದ್ಮೇಲೆ ಅದಕ್ಕೆ ಒಪ್ಕೊಂಡು ಬಂದರು ಅಷ್ಟೇ ಅವರು ಅವತ್ತು. ಇದ್ರೆ ಅದು ಅವ್ರಿಗೆ ಇಷ್ಟ ಇರಲಿಲ್ಲ ಅವ್ರಿಗೆ.
ಚಾಮರಾಜನಗರ ಜಿಲ್ಲೆ ಅವರಿಗೆ ಅತ್ಯಂತ ಇಷ್ಟವಾಗಿದ್ದಂತಹ ಸ್ಥಳನ ಮಾನಸಿಕವಾಗಿ.
ಹೌದು ಸರ್, ಚಾಮರಾಜನಗರ ನಾನು ಹೇಳೋದು. ಯಾಕಂದರೆ ಇಲ್ಲಿ ಆಲೂರು, ಅವ್ರ ಊರು, ಸ್ವಂತ ಊರು ಆಲೂರು ಇಲ್ಲೇ ಇದೆ.
ಹೌದು.
ಆಮೇಲೆ ಸಂತೆಮರಹಳ್ಳಿ ಇಲ್ಲಿಂದ 9 ಮೈಲಿ ಅಷ್ಟೇ. ಅದು ಅವರ ರಾಜಕೀಯ ಕ್ಷೇತ್ರವಾಗಿತ್ತು ಅದು ಸಂತೆಮರಹಳ್ಳಿ.
ಕ್ಷೇತ್ರ.
ಈ ಎಲ್ಲ ಲಿಂಕ್ಗಳಿಂದ ಅವ್ರು ಏನಾದ್ರು ಚಾಮರಾಜನಗರ ಬರಲೇಬೇಕಾಗಿತ್ತು ಅವತ್ತು. ತಾಲೂಕು ಕೇಂದ್ರ ಅದು, ಅಲ್ಲಿ ಬರಲೇಬೇಕಾಗಿತ್ತು ಅವರು. ಬಂದು ಅವರ ತಮ್ಮ ವ್ಯವಹಾರಗಳು ಬರಬೇಕಾಗಿತ್ತು. ಆಮೇಲೆ ಏನೇ ಆದರೂ ಚಾಮರಾಜನಗರಕ್ಕೆ ಅವರು ಸ್ಯಾಂಕ್ಷನ್ ಮಾಡಬೇಕಾಗಿತ್ತು. ಸಂತೆಮರಹಳ್ಳಿ ತಾಲೂಕಾಗಿಲ್ಲ, ಚಾಮರಾಜನಗರ ತಾಲೂಕಿಗೆ ಸ್ಯಾಂಕ್ಷನ್ ಮಾಡಿ ಅದನ್ನು ಸಂತೆಮರಹಳ್ಳಿ ತೊಗೊಂಡೋಗ್ರು ಅಷ್ಟೇ. ಅದನ್ನು ಇದು ನಡೀತದೆ. ಇಲ್ಲ ಸಂತೆಮರಹಳ್ಳಿ ಈ ಮಟ್ಟಿಗೆ ಬೆಳಗ್ಗೆ ಸಾಧ್ಯವಾಗ್ತಿರಲಿಲ್ಲ ನಿಮಗೆ. ಇವತ್ತೊಂದು ಹೋಬಳಿ ಕೇಂದ್ರ ಹೇಗಿದೆ ನೋಡಿ ಇವತ್ತು ಅದು ಸಂತೆಮರಹಳ್ಳಿ ತಾಲೂಕು ಥರನೇ ಇದೆ ಅದು, ತಾಲೂಕಿಂದಲೂ ಹೆಚ್ಚಾಗಿದೆ ಅಲ್ಲಿ ಇವತ್ತು.
ತಾಲೂಕು ಥರ ಇದೆ.
ಅಂಥ ಒಂದು ಬಿಸಿ ಒಂದು ವ್ಯಾಪಾರದ ಕೇಂದ್ರವಾಗಿದೆ ಸಂತೆಮರಹಳ್ಳಿ ಇವತ್ತು. ಅದಕ್ಕೆಲ್ಲ ಕಾರಣ ರಾಚಯ್ಯನವರ ಒಂದು ಕೊಡುಗೆಗಳಲ್ಲಿ ಅದಕ್ಕೆ. ಯಾಕಂದ್ರೆ ಅದನ್ನು ಅವರು ತಮ್ಮ ಹೃದಯಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ರು ಸಂತೆಮರಹಳ್ಳಿನವರು.
ಇತ್ತೀಚಿನ ರಾಜಕಾರಣಿಗಳು ರಾಚಯ್ಯನವರ ವ್ಯಕ್ತಿತ್ವವನ್ನು ತೊಡಗಿಸ್ಕೊಳ್ಳಿಕ್ಕೆ ಏನಾದರೂ ಕೆಲವು ಟಿಪ್ಸ್ ಇದ್ದರೆ ಹೇಳಿ ದಯವಿಟ್ಟು. ಅಂದರೆ ಅವ್ರ ರೀತಿ ವರ್ತನೆ ಮಾಡಲಿಕ್ಕೆ ಏನು ಯಾವ ಥರ
ಅಲ್ಲ, ಮೊದಲನೇದಾಗ ಅವರು ಪ್ರಾಮಾಣಿಕತೆ ಅಳವಡಿಸ್ಕೋಬೇಕು ಅಷ್ಟೇ.
ಪ್ರಾಮಾಣಿಕತೆ
ಈಗಿನ ರಾಜಕಾರಣಿಗಳು ಪ್ರಾಮಾಣಿಕತೆ ಅಳವಡಿಸ್ಕೋಬೇಕು, ದಕ್ಷತೆನ ಅಳವಡಿಸ್ಕೋಬೇಕು, ಅಧಿಕಾರಿಗಳನ್ನ ಕಂಟ್ರೋಲ್ ಇಟ್ಕೊಂಡು ಕೆಲಸ ಮಾಡಿಸ್ಬೇಕು. ಅಧಿಕಾರಿಗಳ ಕೈಗೊಂಬೆ ಆಗಬಾರ್ದು ಅವರು, ಅಧಿಕಾರಿಗಳನ್ನೇ ಕೈಗೊಂಬೆ ಮಾಡ್ಕೋಬೇಕು ಇವರು. ನಾ ಹೇಳಿದ್ದೀನಿ ಮಾಡಬೇಕು ನೀನು ಅಂತಂದ್ಬಿಡೋರು ಅಷ್ಟೇ. ಅವರು ಟ್ರಾನ್ಸ್ಫರ್ದೊಂದು ಶೀಟ್ ಬರ್ತಿತ್ತಂತೆ, ARK ನಮ್ಗೆ ಹೇಳ್ತಾಯಿದ್ರು. ಕೆಳಗಡೆ ಒಂದು 2 ಲೈನ್ ಬಿಟ್ಬಿಟ್ಟು ಸೈನ್ಗೆ ಬರೋರಂತೆ ಆಫೀಸರ್ಸ್ ಅವರು. ಅವ್ರು ಎತ್ತಿ ಬಿಸಾಕ್ಬಿಡೋರಂತೆ ಪೇಪರ್ನ. ಈ 2 ಲೈನ್ ಯಾಕೆ ಬಿಟ್ಟೆ, ಆ ಎರಡನ್ನೂ ಸೇರಿಸಿ ಅಲ್ಲಿಗೆ ಸೇರಿಸ್ಬಿಟ್ಟು ತಗೊಂಬ ನಾನು ಸೈನ್ ಮಾಡ್ತೀನಿ. ಯಾಕಂದರೆ ಇವ್ರು ಸೈನ್ ಮಾಡಿಬಿಟ್ರೆ ಆ 2 ಲೈನ್ ಇನ್ನೇನು ಬೇಕಾದ್ರೆ ಸೇರಿಸ್ಕೋಬೋದಲ್ಲ. ಅಷ್ಟೊಂದು ಸೂಕ್ಷ್ಮವಾಗಿ ಅವರು ಪ್ರತಿಯೊಂದನ್ನು ನೋಡೋರು ರಾಚಯ್ಯನವರು. ಆ ಥರ ಒಂದು ನಿಯಂತ್ರಣ ಇತ್ತು. ಆಮೇಲೆ ಅವರು ಬಂತು ಅಂತಂದರೆ ಇಡೀ ಒಂದು ಸರ್ಕಾರಿ ಆಡಳಿತನೇ ಚುರುಕಾಗಿರೋದು ಅವತ್ತು
ಅಂತ ಒಂದು ಒಳ್ಳೆ ಪದ ಬಳಸಿದ್ರು ಚುರುಕು ಅಂತ. ಅಂತ ಒಂದು ಚುರುಕಿನ ಮನಸ್ಥಿತಿ ಇತ್ತು ರಾಚಯ್ಯನವ್ರಿಗೆ ಅಂತ.
ಇತ್ತು ಸರ್.
ಪಾಪ
ಅವ್ರಿಗೆ ದಕ್ಷತೆ ಇತ್ತು ಸರ್. ಅದು ಒಬ್ಬ ವ್ಯಕ್ತಿ ಒಂದು ರೀತಿಲಿ ಆತ ಯಾವುದೇ ಆಮಿಷಕ್ಕೆ ಒಳಗಾಗದಿದ್ದರೆ ಅವನಿಗೆ ದಕ್ಷತೆ ತಾನಾಗೆ ಬರುತ್ತೆ. ಅದು ರಾಚಯ್ಯನವರಲ್ಲಿ ಇತ್ತು ಅಷ್ಟೇ. ಇವತ್ತು ಪ್ರತಿಯೊಬ್ಬ ರಾಜಕಾರಣಿಗಳು ಭ್ರಷ್ಟ ಆಗ್ಬಿಟ್ಟಿದ್ದಾರೆ. ಇವತ್ತು ಯಾರು ಅಧಿಕಾರಿಗಳೇ, ಯಾರು ನೀ ತೊಗೊಂಡಿಲ್ವ ನಾನು ತೊಗೊಂಡೆ ಅಂತ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ ಅಷ್ಟೇ ಈಗ. ಬಟ್ ರಾಚಯ್ಯನವ್ರ ಬಗ್ಗೆ ಯಾರು ಹತ್ರ ಬಾಯಿ ತೊಳ್ಕೊಂಡು ಮಾತಾಡಬೇಕು ಅಂತಾರಲ್ಲ, ಅಂತಹ ಒಂದು ವ್ಯಕ್ತಿತ್ವ ಅವರಲ್ಲಿತ್ತು ರಾಚಯ್ಯನವ್ರಿಗೆ. ಅದು ಪ್ರತ್ಯಕ್ಷವಾಗಿ ನಾವು ನೋಡಿದ್ದೀವಿ ಇವತ್ತು. Janapada Siri ವಾಹಿನಿಯವರು ಬಹಳ ಉತ್ತಮವಾದ ಕೆಲಸನ ಮಾಡಿದ್ದಾರೆ. ರಾಚಯ್ಯನವ್ರ ಬಗ್ಗೆ ಒಂದು ಕಾರ್ಯಕ್ರಮ ಮಾಡೋದ್ರ ಮೂಲಕ ಗತಿಸಿ ಹೋದ ನಾಯಕರು ರಾಚಯ್ಯನವರು, ಒಂದು ತಲೆಮಾರಿನ ಪ್ರಭಾವಿಸ್ತಾರವರು. ಅಂತಹ ರಾಚಯ್ಯನವ್ರ ಬಗೆಗೆ ಮರೆತು ಹೋಗುತ್ತಿದ್ದ ನಾಯಕರನ್ನು ಮತ್ತೆ ಮೇಲಕ್ಕೆ ತಂದಿದ್ದಾರೆ ಅವರು. ಯಾಕಂದರೆ ರಾಚಯ್ಯನವ್ರನ್ನ ಚಾಮರಾಜನಗರ ಮಾತ್ರ ಗೊತ್ತಿತ್ತು, ಆದರೆ ಅದನ್ನು ಇಡೀ ರಾಜ್ಯಕ್ಕೆ ಗೊತ್ತಾಗಂಗೆ ಮಾಡಿ ಭಾಳ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ ಇವತ್ತು ರಾಚಯ್ಯನವ್ರ ಬಗೆಗೆ. ದಯವಿಟ್ಟು ಅದನ್ನು ನೋಡಿ, ರಾಚಯ್ಯನವರು ಬೆಳೆದು ಬಂದ ದಾರಿಯನ್ನು ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ, ಹೀಗಿದ್ರೆ ಅನಿಸುತ್ತೆ. ಯಾಕಂದರೆ ಮಹಾತ್ಮ ಗಾಂಧಿ ಬಗ್ಗೆ ಐನ್ಸ್ಟೀನ್ ಇದೇ ಮಾತು ಹೇಳಿದರು, ಒಬ್ಬ ವ್ಯಕ್ತಿ ಚರ್ಮ ಮತ್ತು ಮೂಳೆ ನಡ್ಕೊಂಡು ತಿರುಗಾಡೋ ಒಂದು ಅದ್ಭುತ ಅಂತ ಒಂದು ಮಾತು ಹೇಳಿದರು. ಅದೇ ರೀತಿ ರಾಚಯ್ಯನವ್ರ ಬಗ್ಗೆ ನಾವು ಅದೇ ಮಾತು ಹೇಳೋಕ್ಕಾಗತ್ತೆ. ಒಂದು ಅದ್ಭುತ ಅದು, ನಮ್ಮ ಕಾಲದ ಒಬ್ಬ ಅದ್ಭುತ ಅವರು, ಒಂದು ವಿಸ್ಮಯ ಅವರು. ಅದನ್ನು ನಾವು ಗುರುತಿಸ್ಬೇಕು. ಅಂತಹ ವ್ಯಕ್ತಿ ನಡೆದ ಹಾದಿಯನ್ನು ನಾವು ನಡೆದರೆ ಅದೇ ಒಂದು ಸೌಭಾಗ್ಯ ಅಂತ ಹೇಳ್ತೀನಿ. ಯಾಕಂದರೆ ಒಂದು ಪ್ರಾಮಾಣಿಕ ದಕ್ಷತೆ, ಅದಕ್ಕಿಂತ ಹೆಚ್ಚಾಗಿ ಜನಪರ ಆಡಳಿತ. ನಾ ಏನು ಮಾಡಿದ್ರೆ ಜನಗಳಿಗೆ ಹತ್ತಿರವಾಗ್ತೀನಿ, ಜನಗಳಿಗೆ ಒಳ್ಳೆಯದಾಗುತ್ತೆ ಅನ್ನೋದನ್ನು ನಾವು ಯೋಚನೆ ಮಾಡೋರು. ಅವ್ರು ನೀರಾವರಿ ಮಾಡೋಕ್ಕಾರಷ್ಟೇ. ಚಿಕ್ಕೋಳೆ ಸುವರ್ಣಾವತಿ ನಿಮಗೆ ಗೊತ್ತಿಲ್ಲ, ಚಾಮರಾಜನಗರಕ್ಕೆ ಕಾವೇರಿ ನೀರು 99ರಲ್ಲಿ 2000 ಇಸ್ವಿಲಿ ಬಂತು. 2000 ಇಸ್ವಿ ಬರೋ ತನಕ ಅದೇ ಸುವರ್ಣಾವತಿ ನೀರು ಮಾತ್ರ ಚಾಮರಾಜನಗರಕ್ಕೆ ಕುಡಿಯೋಕ್ಕೆ ಬಳಕೆ ಆಗ್ತಾಯಿತ್ತು ಅದು. ಅಂತಹ ಒಂದು ವ್ಯವಸ್ಥೆನ ಅವ್ರು ಮಾಡಿಕೊಟ್ಟಿದ್ರು ಅವತ್ತು. ಇವತ್ತು ಸುವರ್ಣ ಚಿಕ್ಕೋಳೆಗಳು ವ್ಯವಸಾಯಕ್ಕೆ ಬಹಳ ಆಧಾರವಾಗಿದೆ. ಇವತ್ತು ಆ ಭಾಗದ ಅಂತರ್ಜಲ ಹೆಚ್ಚಿದೆ ಅದಕ್ಕೆ ಇದಕ್ಕೆ. ಅಂತಹ ರಾಚಯ್ಯನವ್ರನ್ನ ನಾವು ಯಾವತ್ತೂ ಸ್ಮರಿಸಲೇಬೇಕು. ಇವತ್ತು ಈ ಭಾಗಕ್ಕೆ ಬೆಳಕು ತಂದ ಒಂದು ಸೂರ್ಯ ಅಂದರೆ ತಪ್ಪಾಗಲಾರದು. ಅಂತಹ ರಾಜ್ಯ ಕಾರ್ಯಕ್ರಮ ನಾವೆಲ್ಲ ನೋಡಿ ಎಲ್ಲರಿಗೂ ಹಂಚಿ ಅಂತ ನಾನು ಪ್ರಾರ್ಥನೆ ಮಾಡ್ತಾಯಿದ್ದೀನಿ.